So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆಸ್ಟ್ ಸೆಟ್ಟಿಂಗ್ಸ್ ಬಗ್ಗೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ಸೆಟ್ಟಿಂಗ್ಸ್ ಇದ್ರ ಬಗ್ಗೆ ಐತೇಳಿ ನಾನು ಕೇಳೋದಾದ್ರೆ, ನೀವು ಆಲ್ರೆಡಿ ತಮ್ನೇಲ ನೋಡೇ ಇರ್ತೀರಿ. ತಮ್ನೇಲ್ನಾಗ ನಾ ಏನು ಹಾಕಿನಪ್ಪ ಅಂದ್ರೆ, ಸಪೋಸ್ ನಿಮ್ಮ ಒಂದು ಕಾಲಿಂಗ್ನ ಅಥವಾ ನೀವು ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿರ್ತೀರಿ ಅಥವಾ ನಿಮ್ಗೆ ಯಾರಾದರೂ ಒಬ್ರು ಫೋನ್ ಮಾಡಿರ್ತಾರೆ. ಸೊ ಫ್ರೆಂಡ್ಸ್, ಆ ಟೈಮ್ನಾಗ ನೀವು ನಿಮ್ಮ ಒಂದು ಕಾಲ್ಸ್ ಬಂದದ್ದು ಅವ್ರಿಗೆ ಗೊತ್ತಾಗಂಗಿಲ್ಲ ಅಥವಾ ನೀವು ಫೋನ್ ಮಾಡಿದ್ದು ಅವ್ರಿಗೆ ಗೊತ್ತಾಗಂಗಿಲ್ಲ. ಯಾವ ಥರ ಅಂದ್ರೆ, ಇದು ಇನ್ನೊಂದು ಸಲ ಹೊಡೆದು ಹೇಳ್ಬಿಡ್ತೀನಿ ನೋಡಿರಿ, ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು ಒಬ್ಬರ ಜೊತೆ ಫೋನ್ಯಾಗ ಮಾತಾಡ್ತಿರ್ತೀರಿ. ನೀವು ಫೋನ್ಯಾಗ ಮಾತಾಡೋ ಟೈಮ್ನಾಗ ನಿಮ್ಗೆ ಇನ್ನೊಂದು ಫೋನ್ ಬಂದಿರ್ತೈತಿ, ಅಂದ್ರೆ ಥರ್ಡ್ ಪಾರ್ಟಿಯಿಂದ, ಅಂದ್ರೆ ಇನ್ನೊಂದು ಫೋನ್ ಬಂದಿರ್ತೈತಿ ಮೂರನೇ ವ್ಯಕ್ತಿಯಿಂದ. ಸೊ ಫ್ರೆಂಡ್ಸ್, ಆ ಥರ ಫೋನ್ಯಾಗ ಏನು ನೀವು ಮಾತಾಡ್ತಿರ್ತೀರಲ್ಲ, ಅವಾಗ ನಿಮ್ಗೆ ಇನ್ನೊಂದು ಫೋನ್ ಏನು ಬರ್ತೈತಿಲ್ಲ, ನೀವು ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು, ಒಟ್ಟು ಯಾರು ಫೋನ್ ಹಚ್ಚಿರ್ತಾರಲ್ಲ ಅದು ಹೇಳಂಗಿಲ್ಲ ಫೋನ್ ಹಚ್ಚಾರ ಅಂತೇಳಿ. ನಿಮಗೆ ಮೆಸೇಜು ತೋರ್ಸಂಗಿಲ್ಲ, ಅವ್ರು ಕಾಲಿಂಗ್ನು ಬಂದದ್ದು ನಿಮ್ಗೆ ಶೋ ಮಾಡಂಗಿಲ್ಲ ನಿಮ್ಮ ಮೊಬೈಲ್ ಡಿಸ್ಪ್ಲೇದಾಗ, ಅಂದ್ರೆ ಶೋ ಅಪ್ ಹಾಕಿರಂಗಿಲ್ಲ. ಸೊ ಫ್ರೆಂಡ್ಸ್, ಈ ಥರ ಒಂದು ಪ್ರಾಬ್ಲಮ್ನ ನೀವು ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ಗಳು ಯಾರು ಫೇಸ್ ಮಾಡ್ತಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತಿ ಮತ್ತು ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ವಿಡಿಯೋದಾಗ ಈ ಒಂದು ಪ್ರಾಬ್ಲಮ್ಗೆ ಯಾವ ಥರ ನಾವು ಪರ್ಮನೆಂಟ್ ಸೊಲ್ಯೂಷನ್ನ ತೊಗೊಂಡು ಕಂಡು ಹಿಡ್ಕೊಳ್ಳೋದು ಅಂತೇಳಿ ವಿಡಿಯೋದಾಗ ಫುಲ್ ನಾನು ಪ್ರಾಕ್ಟಿಕಲಾಗೆ ಒಂದು ಸೆಟ್ಟಿಂಗ್ಸ್ನ ಹೇಳ್ತೀನಿ. ಆ ಒಂದು ಸೆಟ್ಟಿಂಗ್ಸ್ನ ನೀವು ಆನ್ ಅಥವಾ ಆಫ್ ಮಾಡ್ಕೊಂಡ್ರಪ್ಪ, ಸೊ ಫ್ರೆಂಡ್ಸ್, ನಿಮ್ಮ ಒಂದು ಪ್ರಾಬ್ಲಮ್ಗೆ 100% ಹೇಳ್ತೀನಿ, ಸೊಲ್ಯೂಷನ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಯಾವ ಥರ ಒಂದು ಸೆಟ್ಟಿಂಗ್ಸ್ ಇಟ್ಕೋದು, ಎಲ್ಲಿದೆ ಆ ಒಂದು ಸೆಟ್ಟಿಂಗ್ಸ್, ಯಾವ ಒಂದು ಸೆಟ್ಟಿಂಗ್ಸ್ ಅಂತೇಳಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆಯ್ತು, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಅದಕ್ಕೆ ಹೇಳತ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ. ನಿಮಗೇನೋ ಒಂದು ಇದು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೋ ಒಂದು ಪ್ರಾಬ್ಲಮ್ಸ್ ಆಗಿರ್ಬೋದು, ಅಪ್ಲಿಕೇಶನ್ ಅಪ್ಡೇಟ್ ಆಗಿರ್ಬೋದು, ರಿವ್ಯೂ ಆಗಿರ್ಬೋದು, ಹೊಸ ಹೊಸ ಪ್ರಾಡಕ್ಟ್ ಏನಾದ್ರು ಬಂದ್ರೆ ಅದ್ರ ಬಗ್ಗೆ ಏನಾರು ರಿವ್ಯೂ ಹಾಕಿರ್ತ ಕೊಡ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡಿರಿ ನಮಗೆ. ಅಂದ್ರೆ ನೀವು ಇದೇ ಕಂಟೆಂಟ್ ಬೇಕಂತೇಳಿ ನೀವು ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ, ನಾ 2 ದಿನದಾಗ ಆ ಒಂದು ಅಪ್ಲಿಕೇಶನ್, ಆ ಒಂದು ವೆಬ್ಸೈಟಾಗ ಆ ಒಂದು ಪ್ರಾಡಕ್ಟ್ ಬಗ್ಗೆ ನಾ ರಿವ್ಯೂವನ್ನು ತೊಗೊಂಬರ್ತಿರ್ತೀನಿ. ಅದಕ್ಕೆ ನನಗೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಿರ್ತೀನಿ ನಾ. ಬೇರೆ ಏನೂ ಉದ್ದೇಶ ಇಲ್ಲ. ಅಂದ್ರೆ ನಿಮಗೂ ಹೆಲ್ಪ್ ಆಗಬೇಕು, ನನಗೂ ಹೆಲ್ಪ್ ಆಗಬೇಕು, ಅದಕ್ಕಾಗಿ ಹೇಳತ್ತೀನಿ. ಸೊ ಫ್ರೆಂಡ್ಸ, ಮೊದಲಿಗೆ ಹೇಳೋದಾದ್ರೆ ನೀವು ಒಂದು ಕಾಲ್ ಡೈಲ್ ಪ್ಯಾಡ್ನ ಓಪನ್ ಮಾಡಿರಿ. ಡೈಲ್ ಪ್ಯಾಡ್ನ ನೀವು ಓಪನ್ ಮಾಡಿದ ಮೇಲೆ ಅಲ್ಲಿ ಮ್ಯಾಲೆ ನಿಮ್ಗೆ ಡಾಟ್ ಕೊಟ್ಟಿರ್ತಾನೆ, 2 3 ಡಾಟ್ ಕೊಟ್ಟಿರ್ತಾನೆ. ಅದ್ರ ಡಾಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಕೆಳಗೆ ಸೆಟ್ಟಿಂಗ್ಸ್ ಅಂತೇಳಿ ಒಂದು ಆಪ್ಷನ್ ಕೊಡ್ತಾನೆ. ಸೊ ಫ್ರೆಂಡ್ಸ್, ಆ ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಕೆರಿಯರ್ call settings ಅಂತೇಳಿ ಒಂದು ಆಪ್ಷನ್ ಬರ್ತೈತಿ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತೇಳಿ ಒಂದು ಆಪ್ಷನ್ ಬರ್ತೈತಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ನೀವು ಒಂದು ಯಾವ ಒಂದು ಸಿಮ್ಮಿಗೆ ನೀವು ಒಂದು ಫೋನ್ ಬಂದದ್ದು ಗೊತ್ತಾಗಂಗಿಲ್ಲ, ಆ ಒಂದು ಸಿಮ್ನ ನೀವು ಚೂಸ್ ಮಾಡಿರಿ. ಚೂಸ್ ಮಾಡಿದ ಮೇಲೆ ಇಲ್ಲಿ ರೀಡಿಂಗ್ ಸೆಟ್ಟಿಂಗ್ಸ್ ಅಂತೇಳಿ ಒಂದು ಆಪ್ಷನ್ ಬರ್ತೈತಿ. ಅಂದ್ರೆ ಸ್ವಲ್ಪ ಲೋಡಿಂಗ್ ತೊಗೋತೈತಿ. ಆ ರೋಲಿಂಗ್ ತೊಗೊಂಡ ಮೇಲೆ ಇಲ್ಲಿ call waiting ಅಂತೇಳಿ ಒಂದು ಆಪ್ಷನ್ ಕೊಡ್ತಾನೆ.
ಇದು ಆನ್ ಆಗಿರ್ಬೇಕು. ಅಕಸ್ಮಾತ್ ಏನಾರ ನಿಮ್ಮ ಮೊಬೈಲ್ದಾಗ ಇದು ಆಫ್ ಇತ್ತಪ್ಪ ಅಂದ್ರೆ ಇದು ನೀವು ಆನ್ ಮಾಡ್ಕೋರಿ. ಆನ್ ಮಾಡ್ಕೊಂಡ್ಮೇಲೆ ಒಬ್ರು ಯಾರ ಕಡೆಯಿಂದ ಫೋನ್ ತೊಗೊಂಡು ನೀವು ಡೈರೆಕ್ಟ್ ಥರ್ಡ್ ಪಾರ್ಟಿಯಿಂದ ಮತ್ತೆ ನೀವು ಫೋನ್ ಪಡ್ಕೊಂಡ್ರಪ್ಪ ಅಂದ್ರೆ, ಫೋನ್ ಕಾಲ್ ಬಂದವಪ್ಪ ಅಂದ್ರೆ ಆ ಟೈಮ್ನಾಗ ಶೋ ಅಪ್ ಆಕೈತಿ ಡಿಸ್ಪ್ಲೇದಾಗ ಈ ಒಂದು ಫೋನ್ ಬಂದೈತಿ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಈ ಥರನೂ ಹುಡುಕ್ಬೋದು. ಅಥವಾ ಡೈರೆಕ್ಟಾಗಿ ನೀವು ಸೆಟ್ಟಿಂಗ್ಸ್ನಾಗ ಹೋಗ್ಬಿಟ್ಟು call waiting ಅಂತೇಳಿ ಸರ್ಚ್ ಮಾಡಿದ್ರಪ್ಪ ಅಂದ್ರೆ, ಸಪೋಸ್ ನಿಮ್ಗೆ ಇಲ್ಲಿ ತೋರಿಸ್ ನೋಡ್ಬೋದು. ನಾನು ಕೂಡ ಸೆಟ್ಟಿಂಗ್ಸ್ನ ಓಪನ್ ಮಾಡಿರಿ. ಸೆಟ್ಟಿಂಗ್ಸ್ನ ಓಪನ್ ಮಾಡಿದ ಮೇಲೆ ಅಲ್ಲಿ ಸರ್ಚ್ ಬಾರ್ ಕೊಟ್ಟಿರ್ತಾನೆ, ನೋಡ್ಬೋದು ನೀವು. ಇಲ್ಲಿ ಸರ್ಚ್ ಬಾರ್ ಅಂತೇಳಿ ಕೊಟ್ಟಿರ್ತಾನಲ್ಲ, ಅಲ್ಲಿ ನೀವು call waiting ಅಂತೇಳಿ ಟೈಪ್ ಮಾಡ್ಬೇಕು. ಇಲ್ಲಿ ವೇಟಿಂಗ್ ಅಂತೇಳಿ ನೀವು ಟೈಪ್ ಮಾಡಿದ್ರಪ್ಪ ಅಂದ್ರೆ ಒಂದು ಆಪ್ಷನ್ ಬರ್ತೈತಿ. ಸ್ವಲ್ಪ ವೇಟ್ ಮಾಡಿರಿ, ನನ್ನ ಮೊಬೈಲ್ದಾಗ ಸ್ವಲ್ಪ ಲೋಡಿಂಗ್ ಸ್ವಲ್ಪ ಸ್ಲೋ ಐತಿ. ಸೊ ಫ್ರೆಂಡ್ಸ್, ಇಲ್ಲಿ call settings, call waiting ಅಂತ ಆಪ್ಷನ್ ಕೊಡ್ತಾನೆ. ಡೈರೆಕ್ಟಾಗಿ ಕೆಲವರು ಮೊಬೈಲ್ದಾಗ ಕೊಡ್ತಾನೆ, ನನ್ನ ಮೊಬೈಲ್ದಾಗ ಕೊಟ್ಟಿಲ್ಲ. ನಂದು ಡೈಲ್ ಪ್ಯಾಡ್ನಾಗ ಕೊಟ್ಟಾನ. ಕೆಲವೊಂದಿಷ್ಟು ಮಂದಿದು ಸೆಟ್ಟಿಂಗ್ಸ್ನಾಗ ಕೊಡ್ತಾನೆ. ನಾ ಈಗ ಓಪನ್ ಮಾಡಿ ನೋಡೀನಿ, ಸೆಟ್ಟಿಂಗ್ಸ್ನಾಗ ನನಗೆ ಬರಲಿಲ್ಲ. ನನ್ನ ಡೈಲ್ ಪ್ಯಾಡ್ನಾಗ ಓಪನ್ ಆಯ್ತು ಆ ಒಂದು ಸೆಟ್ಟಿಂಗ್ಸ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಡೈಲ್ ಪ್ಯಾಡ್ನಾಗ ಓಪನ್ ಆಗೈತೆ ಡೈಲ್ ಪ್ಯಾಡ್ನಾಗ ಇಟ್ಕೋರಿ. ಮತ್ತು ಯಾರಿಗೆಲ್ಲ ಸೆಟ್ಟಿಂಗ್ಸ್ನಾಗ ಓಪನ್ ಆಗೈತಿ ಅವ್ರು ಅಲ್ಲಿ ಹೋಗಿ ನೀವು ಅದನ್ನು ಆನ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇಷ್ಟು ನೀವು ಇಟ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಯಾವ ಥರ ಪ್ರಾಬ್ಲಮ್ ಅನ್ನೋದು ಬರಂಗಿಲ್ಲ. ಯಾವಾಗ ಬರಂಗಿಲ್ಲ ಈ ಪ್ರಾಬ್ಲಮ್? ಯಾರಾದರೂ ನೀವು ಫೋನ್ ಜೊತೆ ಮಾತಾಡ್ತಿರ್ತೀರಿ ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ ಯಾರೋ ಜೊತೆ ಏನಾರು ಮಾತಾಡ್ತಿರ್ತಾರೋ, ಆವಾಗ ನೀವು ಅವ್ರಿಗೆ ಫೋನ್ ಹಚ್ಚಿದಾಗ ಅಥವಾ ಅವ್ರು ನಿಮಗೆ ಫೋನ್ ಹಚ್ಚಿದಾಗ ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ ಅನ್ನೋದು ಬರಂಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಒಂದು ವಿಡಿಯೋ ಏನಾರು ಬೇಕಂದ್ರೆ ಕಮೆಂಟ್ ಮಾಡಿರಿ, ಅಥವಾ ಬೇರೆ ಯಾವುದೋ ಒಂದು ಅಪ್ಲಿಕೇಶನ್ ಬಗ್ಗೆ ಆಗಿರ್ಬೋದು ಅಪ್ಡೇಟ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ಆದಷ್ಟು ಅದಕ್ಕೆ ಜಲ್ದಿ ರಿಪ್ಲೈ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಮುಂದಿನ ಒಂದು ವಿಡಿಯೋಕ್ಕಾಗಿ ವೇಟಿಂಗ್ ಮಾಡಿರಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.